ಬಂಧಿಸಿದೆ ಅಯ್ಯ. ಮೊದಲು ಹುಟ್ಟಿದ್ದು ಮಾನವ, ಮ ತರುವಾಯ ಹುಟ್ಟಿದ್ದು ಮತ, ಆದರೆ ಮತವೇ ಮಜ ಮನುಜನನ್ನು ಬಂಧಿಸಿದೆ ಅಯ್ಯ. ಮೊದಲು ಹುಟ್ಟಿದ್ದು ಸಮಾಜ, ತರುವಾಯ ಹುಟ್ಟಿದ್ದು ಸರ್ಕಾರ, ಆದರೆ ಸರ್ಕಾರವೇ ಸಮಾಜವನ್ನು ಬಂಧಿಸಿದೆ ಅಯ್ಯ. ಅಂತೆಯೇ ಮೊದಲು ಹುಟ್ಟಿದ್ದು ಗುರುಕುಲ, ಅಂದರೆ ಸಂಪ್ರದಾಯ ಶಿಕ್ಷಣ ಪದ್ಧತಿ, ತರುವಾಯ ಹುಟ್ಟಿದ್ದು ಕೋವಿಡ್ ಕೃಪೆಯ ಆನ್ಲೈನ್ ಶಿಕ್ಷಣ ಪದ್ಧತಿ. ನಾನು ಈಗ ಆನ್ಲೈನ್ ಶಿಕ್ಷಣಕ್ಕಿಂತ ಸಂಪ್ರದಾಯ ಶಿಕ್ಷಣವೇ ಶ್ರೇಷ್ಠ ಎಂದು ಹೇಳುತ್ತಾ, ಈ ಈ ಇಂದಿನ ಈ ಚರ್ಚಾ ಸ್ಪರ್ಧೆಯ ನಿರ್ಣಾಯಕರೇ ಮತ್ತು ಶಿಕ್ಷಕ ಬಂಧುಗಳೇ ಹಾಗೂ ನನ್ನ ಸ್ನೇಹಿತರೆ, ಆನ್ಲೈನ್ ಶಿಕ್ಷಣಕ್ಕಿಂತ ಆನ್ಲೈನ್ ಶಿಕ್ಷಣಕ್ಕೆ ಆನ್ಲೈನ್ ಶಿಕ್ಷಣ ನೋಡಿದರೆ ಸಂಪ್ರದಾಯ ಶಿಕ್ಷಣವೇ ಹೆಚ್ಚು ಪರಿಣಾಮಕಾರಿ ಎಂದು ಹೇಳುತ್ತೇನೆ. ಏಕೆಂದರೆ ವಿದ್ಯಾರ್ಥಿಗಳು ತಮ್ಮದೇ ಆದ ವೇಗದಲ್ಲಿ ಕಲಿಯಬಹುದು. ಒಬ್ಬೊಬ್ಬರು ಒಂದೊಂದು ರೀತಿಯ ಶಿಕ್ಷಣವನ್ನು ಕಲಿಯಬೇಕು. ಹೇಗೆಂದರೆ ಶಿಕ್ಷಣವು ಕಲಿಕೆಯ ರೂಪವಾಗಬಾರದು, ಅದು ಕಲಿಕೆಯ ಒಂದು ಅದು ನಿಜವಾದ ಕಲಿಕೆಯ ಒಂದು ನಿಜವಾದ ಸಂಪತ್ತು. ಈಗ ಸಂಪ್ರದಾಯ ಶಿಕ್ಷಣವು ನಾವು ಶಾಲೆಯಲ್ಲೇ ಕಲಿಯುವುದರಿಂದ ಅದು ಶಾಲೆಯ ವಾತಾವರಣ ಮತ್ತು ಸ್ನೇಹಿತರೊಡನೆ ಒಡನಾಟ, ನಮಗೆ ಅರಿಯದಿದ್ದನ್ನು ಅಲ್ಲೇ ಕೂತು ಅಲ್ಲೇ ಬಗೆಹರಿಸಿಕೊಳ್ಳುವುದು ಆಗಲಿ, ಮತ್ತು ಬೇರೆ ಏನೆಂದರೆ ನಮ್ಮ ನಾವು ನಮಗೆ ಯಾವ ವಿಷಯದ ಕುರಿತು ಭಿನ್ನಾಭಿಪ್ರಾಯ ಮೂಡಿರುತ್ತವೆಯೋ ಅಲ್ಲಿ ಆ ಶಿಕ್ಷಕರಿಗೆ ಕೇಳಿದರೆ ಆ ಶಿಕ್ಷಕರು ಆ ಪ್ರಶ್ನೆಯನ್ನು ಅವರ ತಲೆಯಲ್ಲಿ ಓಡಾಡುವ ಯಂತ್ರವಾಗಿರಬೇಕು. ಆ ಪ್ರಶ್ನೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇಬ್ಬರು ಸೇರಿಯೇ ಚರ್ಚಿಸಿಯೇ ಉತ್ತರ ಕೊಡುವುದೇ ಸರಿ. ಆದರೆ ಆನ್ಲೈನ್ ಶಿಕ್ಷಣ ಹೀಗಲ್ಲ. ಹೇಗೆಂದರೆ ಇಲ್ಲಿ ಪ್ರವೇಶದಿಂದ ಎಲ್ಲ ಹೇಳು ಕೇಳುವಿಕೆ ಕೂಡ ಮೊಬೈಲ್ನಲ್ಲಿಯೇ. ಇದೆಲ್ಲವನ್ನು ಹೊರತುಪಡಿಸಿ ಪರೀಕ್ಷೆ ವಿಷಯಕ್ಕೆ ಬಂದರೆ, ಈಗ ಸಂಪ್ರದಾಯ ಶಿಕ್ಷಣದ ಸಂಪ್ರದಾಯ ಶಿಕ್ಷಣ ಸಂಪ್ರದಾಯ ಶಿಕ್ಷಣ ಪರೀಕ್ಷೆಯ ವಿಷಯಕ್ಕೆ ಬಂದರೆ ಇಲ್ಲಿ ನ್ಯಾಯ ಹಾಗೂ ನೀತಿ ಭಕ್ತವಾಗಿ ಇರುತ್ತದೆ, ಹದ್ದುಬಸ್ತಿನಲ್ಲಿ ನಡೆಯುತ್ತದೆ. ಆದರೆ ಆನ್ಲೈನ್ ಶಿಕ್ಷಣದಲ್ಲಿ ಹೀಗಲ್ಲ. ಶಿಕ್ಷಕರು ಒಂದು ಕಡೆ ಆದರೆ ವಿದ್ಯಾರ್ಥಿಗಳು ಇನ್ನೊಂದು ಕಡೆ. ಯಾರು ಹೇಗೆ ಬರೆಯುತ್ತಾರೆ, ಯಾರು ಯಾವ ಥರ ಬರೀತಾರೆ, ಯಾರು ನೋಡಿ ಬರೀತಿದ್ದಾರೆ ಇಲ್ಲ ಅನ್ನೋದು ಯಾರಿಗೂ ಗೊತ್ತಾಗುವುದಿಲ್ಲ. ಈಗ ಇನ್ನೊಂದು ಹೇಳಬೇಕಾದರೆ ಸಂಪ್ರದಾಯ ಶಿಕ್ಷಣವು ಉದ್ದೇಶಪೂರ್ವಕವಾಗಿ ಸಾಗುತ್ತದೆ, ನಿರ್ದಿಷ್ಟ ಶಿಕ್ಷಣ ಗುರಿಯನ್ನು ಹೊಂದಿರುತ್ತದೆ ಮತ್ತು ಅದರದೇ ಆದ ಒಂದು ನೀತಿ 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 ನಿವಾಜುಗಳು ಇರುತ್ತದೆ. ಇದಕ್ಕೆ ಒಂದು ಪೂರಕವಾದ ನೈತಿಕ ಉದಾಹರಣೆ ಕೊಡುವುದಾದರೆ, ಇಂದು ನಾವು ಮಾಡಿದ ಇದೇ ಅಂಕುರ ಕಾರ್ಯಕ್ರಮವನ್ನು ಆನ್ಲೈನ್ ಮಾಡಿದರೆ ಇಷ್ಟು ಯಶಸ್ವಿ ಆಗುತ್ತಿತ್ತೇ? ಇಲ್ಲ ತಾನೇ. ಹಾಗೆಯೇ ನಾವು ಈ ಸಂದರ್ಭದಲ್ಲಿ ಇಷ್ಟು ಜನ ಸೇರುತ್ತಿದ್ದೆವೋ? ಇಲ್ಲ ತಾನೇ. ಹಾಗೆ ಇನ್ನೊಂದು ಉದಾಹರಣೆ ಕೊಡುವುದಾದರೆ, ಒಬ್ಬ ಶಿಕ್ಷಕ ನಟಿಸಬಲ್ಲ, ಹಾಡಬಲ್ಲ, ಅವನು ತನ್ನದೇ ಆದ ಭಾವಭಂಗಿಗಳನ್ನು ಉಪಯೋಗಿಸಿ ಉತ್ತಮ ಭಾವನೆಗಳನ್ನು ಮಕ್ಕಳಲ್ಲಿ ತರಬಲ್ಲ. ಆದರೆ ಆನ್ಲೈನ್ ಶಿಕ್ಷಣ ಹೀಗಲ್ಲ. ಇದಕ್ಕೆ ಇದೇ ಇದೇ ರೀತಿ ಇನ್ನೊಂದು ಉದಾಹರಣೆ ಕೊಡುವುದಾದರೆ, ನಮ್ಮಂಥ ಹೆಣ್ಣು ಮಕ್ಕಳಿಗೆ ನಮ್ಮ ತಾಯಿ ಕೈ ಹಿಡಿಸಿ ಅಲ್ಲಿಗೆ ಕಟ್ ಅಡಿಗೆ ಕಲಿಸುವುದೇ ಶ್ರೇಷ್ಠ. ಅದೆಲ್ಲವೂ ಬಿಟ್ಟು ಯೂಟ್ಯೂಬ್ನಲ್ಲಿ ಆನ್ಲೈನ್ನಲ್ಲಿ ನೋಡಿಕೊಂಡು ಹಿಂಗ್ಯಾಕಾಯ್ತಿದು, ಹಿಂಗೆ ಆಗ್ಬಾರ್ದಾಗಿತ್ತು.
ಐತಲ್ಲ, ಹೇಳಿದೆ ಬೇರೆ ಆಗಿದೆ ಬೇರೆ. ಇದು ಆಫ್ಲೈನ್ ಶಿಕ್ಷಣ ಪದ್ಧತಿ, ಆನ್ಲೈನ್ ಶಿಕ್ಷಣ ಪದ್ಧತಿ. ನೀವು ನನ್ನ ವಾದವನ್ನು ಮಂಡಿಸುವುದಾದರೆ ಅಥವಾ ನನ್ನ ಅಭಿಪ್ರಾಯವನ್ನು ಕೇಳುವುದಾದರೆ ನಾನು ಹೇಳುತ್ತೇನೆ, ಆನ್ಲೈನ್ ಶಿಕ್ಷಣಕ್ಕಿಂತ, ಸಂಪ್ರದಾಯ ಶಿಕ್ಷಣಕ್ಕಿಂತ ಆನ್ಲೈನ್ ಶಿಕ್ಷಣ ಪದ್ಧತಿ ಹೆಚ್ಚು ಪರಿಣಾಮಕಾರಿಯಾಗಲ್ಲ. ಏಕೆಂದರೆ ಆನ್ಲೈನ್ ಶಿಕ್ಷಣಕ್ಕೂ ಮತ್ತು ಸಂಪ್ರದಾಯ ಶಿಕ್ಷಣಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ನನ್ನ.